ಮನೆಯಲ್ಲೇ ಸಾಂಬಾರ್ ಪುಡಿ ಹೇಗೆ ತಯಾರು ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಏನೇನು ಅಂತ ಹೇಳ್ತೀನಿ ನೋಡಿ. ಎರಡು ಕೆ ಜಿ ಧನಿಯಾ, ಖಾರ ಇರೋ ಮೆಣಸಿನ್ಕಾಯಿ ಒಂದು ಕೆ ಜಿ. ನಾನು ಸಪ್ರೇಟ್ ಖಾರದ ಪುಡಿ ಮಾಡ್ಕೊಳಕ್ಕೆ ಅಂತಲೂ ತೊಗೊಂಬಂದಿದ್ದೀನಿ. ಒಂದು ಅರ್ಧ ಕೆ ಜಿ ಆದರೆ ಸಾಕು, ಬೇಜಾನಾಗುತ್ತೆ. ಒಂದು ಕಾಲು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಕೆ ಜಿ ಕಡಲೆಬೇಳೆ, ತೊಗರಿಬೇಳೆ ಅರ್ಧ ಕೆ ಜಿ, ಜೀರಿಗೆ ಅರ್ಧ ಕೆ ಜಿ, ಗಸಗಸೆ ಐವತ್ತು ಗ್ರಾಮು, ಹೆಸ್ರು ಕಾಳು ಅರ್ಧ ಕೆ ಜಿ, ಹುರ್ಗಡ್ಲೆ ಅರ್ಧ ಕೆ ಜಿ, ಅರ್ಶಿಣದ ಗೋಟು ಇದೊಂದು ನೂರು ಗ್ರಾಮ್ ಇದೆ, ಚಕ್ಕೆ ಲವಂಗ ನಾನು ಎರಡು ಸೇರಿ ಐವತ್ತೈವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಕಡಲೆಕಾಳು ಅರ್ಧ ಕೆ ಜಿ, ಉದ್ದಿನಬೇಳೆ ಅರ್ಧ ಕೆ ಜಿ, ಮೆಣಸು ಒಂದು ಐವತ್ತು ಗ್ರಾಮು, ಒಂದು ಐವತ್ತು ಗ್ರಾಮು ಸಾಸಿವೆ. ನಾನು ಇದರಲ್ಲಿ ಒಂದು ಕೆ ಜಿ ಧನಿಯಾ ಪುಡಿ ಮಾಡಿಕೊಂಡು ಇನ್ನೊಂದು ಕೆ ಜಿ ಸಾಂಬಾರು ಪುಡಿಗೆ ಯೂಸ್ ಮಾಡ್ತೀನಿ. ನೋಡೋಣ, ಫಸ್ಟು ಎಲ್ಲ ಹುರ್ಕೊಳ್ಳೋಣ ಬನ್ನಿ.
ನೆಕ್ಸ್ಟ್ ಕರಿಬೇವು ಬೆಳ್ಳಿ.
ಇದ್ರ ಜೊತೆಗೆ ಕರಿಬೇವನ್ನು ಒಣಗಿಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಹುರ್ಕೊತೀನಿ. ಧನಿಯನೂ ಮತ್ತು ಮೆಣಸಿನ್ಕಾಯಿನೂ ಎರಡು ಒಣಗಾಕಿಕ್ಕಿದ್ದೆ. ತೊಗರಿಬೇಳೆ ಹಾಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇಷ್ಟು ಹುರಿದ್ರೆ ಸಾಕು ಸಾಕು. ಇವಾಗ ಅದಕ್ಕೆ ಹುರಿದ್ರೆ ಸಾಕು. ಇದನ್ನ ಸೈಡ್ಗೆ ಎತ್ತಿ ಮಾಡ್ಕೊತೀನಿ ಇವಾಗ.
ಗೈಸ್, ಇದನ್ನು ನಮ್ಮಮ್ಮ ಹುರಿದ್ರಲ್ಲ, ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಬೇಕಲ್ವ ಎಲ್ಲನೂ ಕೂಡ, ಅದಕ್ಕೆ ಸೈಡಲ್ಲಿ ಈ ಥರ ಒಂದು ನ್ಯೂಸ್ ಪೇಪರ್ ಮೇಲೆ ಈ ಥರ ಹಾಕಿಕ್ಕಿದ್ದಾರೆ. ನೆಕ್ಸ್ಟು ಏನು ಕಾಳು ಹಾಕ್ಕೊಳ್ತಾರೆ ಬನ್ನಿ ನೋಡೋಣ.
ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿಯಲ್ಲಿ ಒಂದು ಸ್ವಲ್ಪ ಎತ್ತು ಮಡಗಿದ್ದೀನಿ, ಸಾಕು. ಒಂದು ಕಾಲು ಕೆ ಜಿ ಒಂದು ನಾನ್ನೂರು ಗ್ರಾಮ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಹುರಿಬೇಕು ಹಿಂಗೆ.
ಈ ಕಾಳುಗಳೆಲ್ಲ ಹುರಿಬೇಕಾದಾಗ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಸ್ಮೆಲ್ಲು, ಗಮ್ ಅಂತ ಇರುತ್ತೆ.
ಅಮ್ಮ, ಕಡಲೆಬೇಳೆ ಹುರ್ಕೊಂಡಿದ್ದಾದ್ಮೇಲೆ ಯಾವುದನ್ನು ಹುರ್ಕೊಂತೀಯಾ?
ಹೆಸ್ರು ಕಾಳು
ಓಕೆ.
ಸ್ವಲ್ಪ ಕಂದು ಬಣ್ಣ ಬಂದಮೇಲೆ ಎತ್ತು ಮಾಡ್ಕೊಬೇಕು. ತುಂಬ ಕಪ್ಪಗೆ ಮಾಡಿದ್ರೆ ಸ ಪುಡಿ ಚೆನ್ನಾಗಿ ಬರಲ್ಲ.
ನೋಡಿ, ಇದನ್ನು ಕೂಡ ನಮ್ಮಮ್ಮ ಹಾಕೊಂಡಿದ್ದಾರೆ ನ್ಯೂಸ್ ಪೇಪರ್ ಮೇಲೆ. ನೆಕ್ಸ್ಟು ಏನು ಹಾಕೋತಿದ್ದಾರೆ ನೋಡೋಣ ಬನ್ನಿ.
ಹೇಳು. ಈಗ ಹೆಸ್ರು ಕಾಳು ಹಾಕೊತಾ ಇದ್ದೀನಿ. ಸಮರ್ಥಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ, ಇಲ್ಲಾಂದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅವನು. ಅಮ್ಮ ನಾನು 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 ಅಂತ ಅಂತಾನೆ. ಅವನು ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಅವ್ನು ಮಲಗಿದ್ದಲ್ಲೇ ನಾವು ಕೆಲಸ ಎಲ್ಲ ಮುಗಿಸ್ಕೊಬೇಕು.
ಅದೇ ಸಾಕು, ಸೈಡಿಗೆ ಮಾಡಿಕೊಳ್ಳಿ ಇದನ್ನು. ನೆಕ್ಸ್ಟು ಕಡಲೆಕಾಳು ತೊಗೊಂಡಿದ್ದಾರೆ ಹುರ್ಕೊಳ್ಳೋದಕ್ಕೆ. ಇಷ್ಟಾದರೆ ಸಾಕು, ಇದನ್ನು ಸೈಡಿಗೆ ಮಾಡಿಕೊಳ್ಳೋಣ ನಾವು.
ಉದ್ದಿನಬೇಳೆ ಈಗ ಜೀರಿಗೆ ಹಾಕೊತಾ ಇದ್ದೀನಿ.
ಇದು ಚಿಟಪಟ ಅಂತ ಇರುತ್ತೆ, ಆವಾಗ ನಾವು ಇದನ್ನು ತೆಕ್ಕೊಬೇಕು. ಮತ್ತು ಹಾಗೆ ಕಲರ್ ಚೇಂಜ್ ಆಗುತ್ತೆ, ಆವಾಗ ಇದನ್ನು ನಾವು ಸೈಡಿಗೆ ತೆಗೆದು ಮಾಡಿಕೊಳ್ತೀವಿ. ಜೀರಿಗೆನೂ ಕೂಡ ಇವಾಗ ಹುರ್ಕೊಂಡಿದ್ದಾಗಿದೆ. ನೆಕ್ಸ್ಟು ಸಾಸಿವೆ ಹುರ್ಕೊತಾ ಇದ್ದಾರೆ ನಮ್ಮಮ್ಮ. ಸ್ವಾ ಸಾಸಿವೆ ಸ್ವಲ್ಪ ತಗೊಂಡಿದ್ದಾರೆ.
ನೋಡಿ, ಈ ಥರ ಚಿಟಪಟ ಚಿಟಪಟ ಅನ್ಬೇಕಾದಾಗ ಎತ್ಕೊಬೇಕಾಗುತ್ತೆ. ಇವಾಗ ಲವಂಗ ಹಾಕೊತಾ ಇದ್ದೀನಿ. ಮೆಣಸು ಹಾಕೊತಾ ಇದ್ದೀನಿ.
ನೆಕ್ಸ್ಟು ನಮ್ಮಮ್ಮ ಚಕ್ಕೆ ಹುರ್ಕೊತಾ ಇದ್ದಾರೆ. ಕರೆಂಟ್ ಹೋಗ್ಬಿಟ್ಟಿದೆ, ಹಂಗೆ ಹುರಿತಾ ಇದ್ದಾರೆ. ಕತ್ಲಾಗೋಗಿದೆ ಗೈಸ್, ಕರೆಂಟ್ ತೆಗೆದ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ. ಮೆಣಸು ಕೂಡ ಹುರ್ಕೊಂಡು ಮಡಗಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನಾನು ಆವಾಗಲೇ ಎಲ್ಲ ಹುರಿದು ಆರಿಸಿಕ್ಕಿದ್ನಲ್ಲ, ಅದೆಲ್ಲನೂ ಕೂಡ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು.
ಇದೆಲ್ಲನೂ ಕೂಡ ನಾನು ಲಾಸ್ಟಿಗೆ ಮಿಕ್ಸ್ ಮಾಡ್ತೀನಿ. ನೆಕ್ಸ್ಟು ಇದು ಒಣಗಿಸಿದೀವಲ್ವ ಕರಿಬೇವು, ಇದನ್ನು ಆರಿಸ್ಕೊಳ್ತಾರೆ ನಮ್ಮಮ್ಮ. ಬನ್ನಿ ನೋಡೋಣ. ನೆಕ್ಸ್ಟ್ ಇವಾಗ ನೀವು ನೋಡ್ತಾ ಇರ್ಬೋದು, ನಮ್ಮಮ್ಮ ಕರಿಬೇವು ಸಹ ಹುರಿದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದ್ದಾರೆ. ಇದನ್ನು ಹಾಂ ಫುಲ್ಲು ಇದು ಕರಿಬೇವು ಸ್ಮೆಲ್ ಕಮ್ಮಂತ ಇದೆ.
ಗಮ್ಮಂತ ಇದೆಯಲ್ಲ Chandu.
ಹಾಗೆ ಇದು ಕಾಳೆಲ್ಲನೂ ಸಹ ಹುರಿದಿದ್ವಲ್ಲ, ಆ ಕಾಳುಗಳು ಸಹ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಎಲ್ಲ ಕಾಳು ಮಿಕ್ಸ್ ಮಾಡಿರೋದ್ರಿಂದ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಇಷ್ಟನ್ನು ನಾವು ಪುಡಿ ಮಾಡಿಸ್ಕೊಂಡು ಬರ್ತೀವಲ್ವ, ನಮಗೆ ಏನಿಲ್ಲ ಅಂತ ಅಂದ್ರೂ ಒನ್ ಇಯರ್ ಬರುತ್ತೆ ಗೈಸ್ ಈ ಪೌಡರು ನಮಗೆ. ಈಗ ಧನಿಯಾ ಹುರ್ಕೊತಾ ಇದ್ದಾರೆ. ಅದು ಎರಡು ಕೆ ಜಿ ಇದೆ ಅಲ್ವಾ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊತಾರೆ. ಎಲ್ಲನೂ ಕೂಡ ಒಟ್ಟಿಗೆ ಹುರಿಯೋದಕ್ಕಾಗಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊತಾರೆ. ಗೈಸ್ ನೋಡಿ, ಇದನ್ನು ಅವನೇ ಮಿಕ್ಸ್ ಮಾಡಬೇಕಂತ ಹೇಳಿ ಮಿಕ್ಸ್ ಮಾಡ್ತಾ ಇದ್ದಾನೆ. ನನಗೆ ಮಿಕ್ಸ್ ಮಾಡೋಕ್ಕೆ ಕೊಡ್ತಾ ಇಲ್ಲ. ಹಾಯ್ ಮಾಡು ಸಮರ್ಥ ಎಲ್ಲರಿಗೂ. ಈಗ ನಿದ್ದೆ ಮಾಡಿ ಎದ್ದು ಬಂದಿದ್ದಾರೆ. ಇಲ್ಲಿ ನೋಡಿ ಎಲ್ಲರೂ ಹಾಯ್ ಮಾಡು ಫ್ರೆಂಡ್ಸಿಗೆಲ್ಲ. ಏನು ಮಾಡ್ತಾ ಇದೀಯಮ್ಮ ನೀನು? ನೋಡಿ ಗೈಸ್, ಕಾಯ ಅಂತ ಇದು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾನೆ. ನಮಗೇನು ಕೆಲಸನೇ ಇಲ್ಲ, ಎಲ್ಲ ಅವನೇ ಮಾಡಿಕೊಟ್ಬಿಡ್ತಾನೆ ಫ್ರೆಂಡ್ಸ್. ನೀವು ಕೇಳ್ಬೋದು ಗೈಸ್, ಒಂದು ವರ್ಷ ಮಡಿಕೊಳ್ತೀವಿ ಈ ಪೌಡರ್ನ, ಏನೂ ಆಗೋದಿಲ್ವಾ, ಹುಳ ಆಗಲ್ವಾ, ಏನೂ ಆಗಲ್ವಾ ಅಂತ. ಆ ಥರ ಏನೂ ಆಗಲ್ಲ, ತುಂಬ ಚೆನ್ನಾಗೇ ಇರುತ್ತೆ. ನಾವು ಎಷ್ಟು ದಿವಸದಿಂದನೂ ಇದೇ ಥರನೇ ಯೂಸ್ ಮಾಡೋದು ನಾವು. ಅಂದರೆ ಇದನ್ನು ನಾವು ಮಿಷಿನ್ ಹಾಕಿಸ್ಕೊಂಡು ಬಂದಾದಮೇಲೆ ಸ್ವಲ್ಪ ಹೊತ್ತು ಆರಿಸ್ಬಿಟ್ಟು ಮಡಿಕೊಳ್ತೀವಿ, ಅದಕ್ಕೆ ಅದೇನೂ ಆಗೋದಿಲ್ಲ. ಈ ಥರ ಟ್ರೈ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟು ಅಕ್ಕಿ ಹುರ್ಕೊಂಡಿದ್ದಾರೆ. ಧನ್ಯಾ ಅದರಲ್ಲಿ ಎರಡು ಕೆ ಜಿ ಥರ, ಅದು ಒಂದು ಕೆ ಜಿಯಷ್ಟು ಸಾಂಬಾರು ಪುಡಿಗೆ ಹುರ್ಕೊಂಡು ಹಾಕ್ಕೊಂಡಿದ್ದಾರೆ. ಮಿಕ್ಕಿದ್ದು ಹಂಗೆ ಮಡಿಕೊಂಡಿದ್ದಾರೆ. ಅದು ನೆಕ್ಸ್ಟ್ ಧನಿಯಾ ಪುಡಿಗೆ ಹುರ್ಕೊತಾರೆ. ಈಗ ಸಾಂಬಾರು ಪುಡಿಗೆ ಎಲ್ಲನೂ ಕೂಡ ರೆಡಿ ಮಾಡ್ತಾ ಇರೋದು. ಸೊ ಹಾಗಾಗಿ ಅಕ್ಕಿನ ಹುರ್ಕೊತಾ ಇದ್ದಾರೆ ಈಗ ಗೈಸ್. ನೆಕ್ಸ್ಟು ಅರ್ಶಿನದ ಪೊಟ್ಟನ್ನ ಕುಡ್ ಹುರ್ಕೊತಾ ಇದ್ದಾರೆ ನಮ್ಮಮ್ಮ. ಹುರ್ಕೊಂಡಿದ್ದಾದ್ಮೇಲೆ ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಗಸಗಸೆನ ಹುರ್ಕೊತಾ ಇದ್ದಾರೆ ನಮ್ಮಮ್ಮ.
ಈಗ ಮೆಂತ್ಯ ಹಾಕೊಂಡು ಹುರಿತಾ ಇದ್ದೀನಿ. ಸ್ವಲ್ಪನೇ ಸಾಕು, ಯಾಕಂದರೆ ಕಹಿ ಬಂದ್ಬಿಡುತ್ತೆ ಅದು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಅದು ಹುರಿಬೇಕಾದಾಗ ಒಂದು ಸ್ಪೂನು ಎಣ್ಣೆ ಹಾಕ್ಕೊಬೇಕು, ಘಾಟಾಗಲ್ಲ. ಹಾಗೆ ಖಾರ ಮೆಣಸಿನ್ಕಾಯಿನೂ ಹುರ್ಕೊಂಡೆ, ಘಾಟಾಗುತ್ತೆ ಅಂದ್ಬಿಟ್ಟು ನಾನು ತೋರಿಸ್ಲಿಲ್ಲ.
ಖಾರ ಮೆಣಸಿನ್ಕಾಯಿನೂ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ.
ಗೈಸ್, ಹಾಗೆ ಕೆಲವರು ಮೆಣಸಿನ್ಕಾಯಿನ ಮತ್ತು ಹಾಗೇನೆ ಸಾಂಬಾರು ಪುಡಿನ ಎರಡು ಕೂಡ ಮಿಕ್ಸ್ ಮಾಡಿಬಿಟ್ಟು ಪುಡಿ ಮಾಡಿಸ್ಕೊಳ್ತಾರೆ. ಇಲ್ಲಿ ನಾವು ಸಾಂಬಾರು ಪುಡಿನ ಸಪ್ರೇಟ್ ಮಾಡಿಸ್ಕೊಂಡು ಹಾಗೆ ಖಾರದ ಪುಡಿನ ಸ್ವಲ್ಪ ಸಪ್ರೇಟ್ ಮಾಡಿಸ್ಕೊಳ್ತಾ ಇದ್ದೀವಿ.
ಗೈಸ್, ಇದು ಧನಿಯಾ ಪೌಡರ್ಗೆ ಧನಿಯಾ ಹಾಗೆ ಇದು ಲವಂಗ ಮತ್ತು ಚಕ್ಕೆ, ಗಸಗಸೆ, ಮೆಣಸು ಎಲ್ಲ ಹಾಕ್ಕೊಂಡಿದ್ದಾರೆ ನಮ್ಮಮ್ಮ ಇದಕ್ಕೆ.
ನಮಗೆ ಖಾರದ ಪುಡಿ ಬೇಕೇ ಬೇರೆಯವ್ರಿಗೆ ಏನಕ್ಕಾದ್ರೂ ಬೇಕಂದರೆ ಯೂಸ್ ಆಗುತ್ತೆ, ಒಂದು ಬೆನಿಫಿಟ್. ಹಾಗೆ ನಾವು ಇದಕ್ಕೆ ಸಾಂಬಾರಿಗೆ ಬೇಕಾದಾಗ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಬೋದು, ಅದೊಂದು ಬೆನಿಫಿಟ್. ಸೊ ಹಾಗಾಗಿ ನಾವು ಆ ಥರ ಮಾಡ್ಕೊಳ್ತೀವಿ.
ಇದನ್ನು ಗ್ರೈಂಡ್ ಮಾಡಿಸ್ಕೊಂಬರ್ತಾರೆ.
ನಿಮಗೆ ಯಾವ ಥರ ಇಷ್ಟ ಇದೆ ಆ ಥರ ಮಾಡ್ಕೊಳ್ಳಿ.
ಹಾಗೆ ಇದಕ್ಕೆ ಅರ್ಶಿನದ ಕೊಂಬನ್ನ ಹಾಕಿದ್ದಾರೆ.
ಹಾಗೆ ನೆಕ್ಸ್ಟು ನಾನಿಲ್ಲಿ ಧನಿಯಾ, ಬರೀ ಧನಿಯಾ ಪುಡಿಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡಿಬಿಟ್ಟು ಹಾಕಿದ್ದಾರೆ.
ಬರೀ ಧನಿಯಾ ಪುಡಿ ಅಂತಂದರೆ ನಾವು ನಾನ್ ವೆಜ್ ಸಾಂಬಾರೆಲ್ಲ ಮಾಡ್ತೀವಲ್ಲ, ಆವಾಗ ನಾವು ಇದನ್ನು ಯೂಸ್ ಮಾಡ್ತೀವಿ.
ಎಲ್ಲನೂ ಕೂಡ ಹಾಕಿದ್ದಾರೆ. ಇದನ್ನೆಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ಮೆಷಿನ್ಗೆ ಹಾಕ್ಸ್ಕೊಬಂದರೆ ಧನಿಯಾ ಪೌಡರ್ ರೆಡಿ ಆಗುತ್ತೆ.
ಇದಕ್ಕೆ ಅರ್ಶಿನದ ಕೊಂಬನ್ನ ನಾನು ಕುಟ್ಟಿ ಸಣ್ಣ ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ. ನೀವು ಮಿಷಿನಲ್ಲಿ ತೊಗೊಂಡೋಗಿ ಕೊಟ್ಟರೆ ಅವರು ಸಣ್ಣ ಸಣ್ಣದಾಗಿ ಕುಟ್ಟಿ ಮಾಡ್ಕೊಬನ್ನಿ ಅಂತಲೇ ಹೇಳೋದು. ಸೊ ಹಾಗಾಗಿ ನಾನು ಅದನ್ನು ಕುಟ್ಟಿ ಹಾಕ್ಕೊಂಡಿದ್ದೀನಿ. ಅದಷ್ಟನ್ನು ಕೂಡ ಧನಿಯಾ ಪೌಡರ್ಗೆ. ಹಾಗೆ ನಾನು ಇವಾಗ ನಿಮಗೆ ಧನ್ ಸಾಂಬಾರು ಪುಡಿಗೆ ನಾನು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೂ ಸಹ ಗಸಗಸೆ ಎಲ್ಲ ಹುರಿದಿದ್ವಲ್ಲ, ಆ ಗಸಗಸೆ, ಮೆಣಸು, ಚಕ್ಕೆ, ಇದಕ್ಕೂ ಕೂಡ ಲವಂಗ ಎಲ್ಲ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಕೆಳಗಡೆ ನಾವು ಕಾಳೆಲ್ಲನೂ ಸಹ ಹುರಿದಿದ್ವಲ್ಲ, ಅದು ಕೂಡ ಎಲ್ಲ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಇದಕ್ಕೂ ಸಹ ನಾನು ಕುಟ್ಟಿ ಅರ್ಶಿನದ ಕೊಂಬು ಹಾಕ್ತಾಯಿದ್ದೀನಿ. ಇದನ್ನೆಲ್ಲನೂ ಕೂಡ ನಾವು ಮಿಷಿನ್ ಹಾಕ್ಸ್ಕೊ ಬಂದಾಗಿದ್ದಾದಮೇಲೆ ನ್ಯೂಸ್ ಪೇಪರ್ ಮೇಲೆ ನಾವು ಇದನ್ನು ಸ್ವಲ್ಪ ಹೊತ್ತು ಆರಿಕ್ಕಿ, ಆಗ ನಮಗೆ ತುಂಬ ದಿವಸ ನಮಗೆ ಬಾಳಿಕೆ ಬರುತ್ತೆ. ಆಮೇಲೆ ಏನು ಹುಳ ಆಗೋದಿಲ್ಲ. ಹಾಗೆ ಖಾರದ ಪುಡಿ ನೀವು ನೋಡಿದ್ರಿ ಅನಿಸುತ್ತೆ ಎಷ್ಟಾಗಿತ್ತು ಅಂತ ಹೇಳಿ. ಹಾಗೆ ಇದು ಸಾಂಬಾರು ಪೌಡರು, ಇದನ್ನು ನೀವು ಜಲ್ಡಿ ಹಿಡಿದು ಆರಿಸಿ ಮಾಡಿಕೊಳ್ಳಿ, ಚೆನ್ನಾಗಿರುತ್ತೆ ಅವಾಗ. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಬರೀ ಧನಿಯಾ ಪುಡಿ. ಹಾಗೆ ನೀವು ನೋಡಿದ್ರೆ ಅಂದ್ಕೊಳ್ತೀನಿ ಎಷ್ಟು ಈಸಿಯಾಗಿ ನಾವು ಮಾಡಿದ್ವಿ ಅಂತ ಹೇಳಿ. ಇದನ್ನು ನೀವು ಖಂಡಿತ ಟ್ರೈ ಮಾಡಿ, ಇಷ್ಟ ಆದರೆ ಇಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ಬೇರೆ ಪೌಡರ್ಸ್ ಬೇಕಂದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಹಾಗೆ ಇವಾಗ ನೈಟ್ ಆಗಿದೆ, ಸೊ ಎಲ್ಲರಿಗೂ ಗುಡ್ ನೈಟ್. ಹಾಗೆ ಬಾಯ್ ಬಾಯ್.